gangrape ಆರೋಪಿಗಳಿಂದ ರೋಡ್ ಶೋ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ರೋಡ್ ಶೋ ನಡೆಸಿದ 5 ಆರೋಪಿಗಳನ್ನ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ಇದೀಗ ಹೊಸ ಪ್ರಕರಣವನ್ನ ದಾಖಲಿಸಿ ಬಂಧನಕ್ಕೆ ಒಳಪಡಿಸಿದ್ದಾರೆ ಹಾವೇರಿ ಪೊಲೀಸರು. ತಾವು ಜಾಮೀನು ಪಡೆದು ಬಿಡುಗಡೆ ಆದ ಬಳಿಕ ರೋಡ್ ಶೋವನ್ನ ಮಾಡಿದ್ರು ಕಾರು, ಬೈಕ್ಗಳಲ್ಲಿ ತಮ್ಮ ಬೆಂಬಲಿಗರ ಜೊತೆಗೆ. ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿತ್ತು. ಇಡೀ ದಿನ News18 Kannada ಈ ಸುದ್ದಿಯನ್ನ ವಿಸ್ತೃತವಾಗಿ ಬಿತ್ತರಿಸಿತ್ತು. ಇದೀಗ gangrape ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇದು News18 Kannada ದ ಇಂಪ್ಯಾಕ್ಟ್. News18 Kannada ನಿರಂತರವಾಗಿ ವರದಿ ಮಾಡಿತ್ತು. ಆ ವರದಿಯ ಫಲಶ್ರುತಿ ಇದೀಗ 5 ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗ್ಗೆಯಿಂದ ನಿರಂತರವಾಗಿ News18 ವರದಿಯನ್ನ ಮಾಡಿತ್ತು. News18 ವರದಿಯಿಂದ ಎಚ್ಚೆತ್ತಿದ್ದಾರೆ ಹಾವೇರಿ ಪೊಲೀಸರು. ಕೊನೆಗೂ ಇದೀಗ ಐವರನ್ನ ವಶಕ್ಕೆ ಪಡೆದಿದ್ದಾರೆ. ರೋಡ್ ಶೋ ಮಾಡಿದ 5 ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕೋರ್ಟ್ಗೆ ಹಾಜರಾಗಿ ವಾಪಸ್ಸಾಗುವ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಷರತ್ತು ಉಲ್ಲಂಘನೆ ಮಾಡಿದ್ದಾರೆ. ಜಾಮೀನು ಕೊಡುವ ಸಂದರ್ಭದಲ್ಲಿ ಅನೇಕ ಷರತ್ತುಗಳನ್ನ ವಿಧಿಸಲಾಗುತ್ತೆ. ಆದ್ರೆ ಆ ಷರತ್ತನ್ನೇ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವ ಆರೋಪದಲ್ಲಿ ಇದೀಗ ಪೊಲೀಸರು ಐವರನ್ನ ಅರೆಸ್ಟ್ ಮಾಡಿದ್ದಾರೆ. ರೇಪ್ ಕೇಸ್ನಲ್ಲಿ ಬೇಲ್ ಪಡೆದು ದರ್ಬಾರನ್ನ ಮಾಡಿದ್ರು ಈ ಆರೋಪಿಗಳು. ಹಾನಗಲ್ gangrape ಪ್ರಕರಣದ ಎಲ್ಲ ಆರೋಪಿಗಳನ್ನ ಇವತ್ತು ಹಾವೇರಿ ಜಿಲ್ಲಾ ನ್ಯಾಯಾಲಯಕ್ಕೆ ಇವರೆಲ್ಲರೂ ಹಾಜರಾಗಿದ್ರು. ಹಾಜರಾಗಿ ವಾಪಸ್ ಬರ್ತಾ ಇದ್ದ ಹಾಗೇನೆ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರೋಡ್ ಶೋ ನಡೆಸಿದ 7 ಪ್ರಮುಖ ಆರೋಪಿಗಳ ಮೇಲೆ ಹೊಸ ಕೇಸನ್ನು ಕೂಡ ದಾಖಲಿಸುವ ಸಾಧ್ಯತೆ ಇದೆ. ಆರೋಪಿಗಳಿಗೆ ಜಾಮೀನು ಕೊಡುವ ಸಂದರ್ಭದಲ್ಲಿ ಅನೇಕ ನಿಯಮಗಳನ್ನ, ಷರತ್ತುಗಳನ್ನ ವಿಧಿಸಲಾಗತ್ತೆ. ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡುವಂಗಿಲ್ಲ, ಇನ್ನೂ ಕೂಡ ಪ್ರೂವ್ ಆಗಿಲ್ಲ, ಇವರು ಆರೋಪ ಮಾಡಿಲ್ಲ ಅನ್ನೋದು. ಇಂತಹ ಸಂದರ್ಭದಲ್ಲಿ ಜಾಮೀನು ಸಿಕ್ಕಿರೋದಷ್ಟೇ. ಆದ್ರೆ ಜಾಮೀನು ಸಿಕ್ಕ ಸಂದರ್ಭದಲ್ಲೇ ಏನು ವೈಭವ, ಕಾರಲ್ಲಿ ಬೈಕಲ್ಲಿ ಯಾವ ರೀತಿಯಾಗಿ ರೋಡ್ ಶೋ ಮಾಡಿದ್ದಾರೆ ಘನಾಂಧಾರಿ ಕೆಲಸ ಮಾಡಿದವರ ರೀತಿಯಲ್ಲಿ. ಸೊ ಆರೋಪಿಗಳಿಂದ ಬೇಲುಗಳ ಷರತ್ತು ಉಲ್ಲಂಘನೆಯಾದ ಹಿನ್ನೆಲೆಯಲ್ಲಿ ಮತ್ತೆ ಕೇಸ್ ದಾಖಲಿಸಲು ಸಿದ್ಧತೆಯನ್ನು ಕೂಡ ಪೊಲೀಸರು ಮಾಡಿಕೊಂಡಿದ್ದಾರೆ. ಆಲ್ರೆಡಿ ಈಗ ಕೇಸನ್ನ ದಾಖಲಿಸಿದ್ದಾರೆ. 5 ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನೂ ಇಬ್ಬರು ಇದ್ದಾರೆ. ಈ ಒಂದು ಪ್ರಕರಣ ಕಳೆದ 2024ರ ಜನವರಿ 8ರಂದು ನಡೆದಿರುವಂತಹ ಪ್ರಕರಣ. ಈ ಪ್ರಕರಣದಲ್ಲೇ ಈಗಾಗಲೇ 17 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಮೊನ್ನೆಯಷ್ಟೇ 10 ರಿಂದ 12 ಜನರಿಗೆ ಈ ಹಿಂದೆ ಕೂಡ ಬೇಲ್ ಸಿಕ್ಕಿತ್ತು. ಆ ನಂತರ ಇವರಿಗೂ ಕೂಡ ಇದೀಗ ಬೇಲನ್ನ ಮಂಜೂರು ಮಾಡಲಾಗಿತ್ತು. ಆದ್ರೆ ಮಂಜೂರು ಮಾಡಿದಂತಹ ಸಂದರ್ಭದಲ್ಲಿ ಇವರ ಆಟಾಟೋಪ ಈ ರೀತಿಯಾಗಿತ್ತು. ಇದೀಗ ಮತ್ತೆ ಪೊಲೀಸರು ಇವರನ್ನ ವಶಕ್ಕೆ ಪಡೆದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಇನ್ನೂ ಕೂಡ ಇವರು ಅಪರಾಧಿ ಅಲ್ಲ ಅನ್ನೋದನ್ನ ಸಾಬೀತಾಗಿಲ್ಲ, ಇದರಲ್ಲಿ ಇವರಿಗೆ ಯಾವುದೇ ರೀತಿಯಾಗಿ ಕೂಡ ಖುಲಾಸೆ ಸಿಕ್ಕಿಲ್ಲ. ಇಂತಹ ಸಂದರ್ಭದಲ್ಲಿ ಜಾಮೀನು ಸಿಕ್ಕಿದ್ದನ್ನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ರಂಪಾಟ ಮಾಡಿ ವೈಭವಯುತವಾಗಿ ಮೆರವಣಿಗೆ ಮಾಡುವ ಹಿನ್ನೆಲೆಯಲ್ಲಿ News18 Kannada ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ಇದೀಗ ಪೊಲೀಸರು ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಏನ್ ಕೇಸ್ ದಾಖಲಿಸಿದ್ದಾರೆ?
ಖಂಡಿತವಾಗ್ಲೂ ನವಿತಾ ಜೈನ್, ಈಗಾಗಲೇ ಏನು 2024 ಜನವರಿ 8ರಂದು ಹಾನಗಲ್ ಹೊರವಲಯದಲ್ಲಿ ನಡೆದಿರ್ತಕ್ಕಂಥ ಈ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಕೂಡ ಸುಮಾರು 19 ಜನ ಆರೋಪಿಗಳು ಕೂಡ ಜೈಲು ಪಾಲಾಗಿದ್ರು. ಅದರಲ್ಲಿ ಮೊದಲನೇ ಹಂತದಲ್ಲಿ ಕೂಡ 12 ಜನ ಆರೋಪಿಗಳಿಗೆ ಜಾಮೀನನ್ನ ಸಿಕ್ಕರೆ, ಉಳಿದಂತ 7 ಜನ ಆರೋಪಿಗಳಿಗೆ ಕೂಡ ಇತ್ತೀಚೆಗೆ 2-3 ದಿನಗಳ ಹಿಂದಷ್ಟೇ ಇವರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿತ್ತು. ಅದರಲ್ಲೂ ಕೂಡ ಬೇಲನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನ್ಯಾಯಾಲಯ ಕೂಡ ಸಾಕಷ್ಟು ಷರತ್ತುಗಳನ್ನ ವಿಧಿಸಿತ್ತು. ಯಾವುದೇ ರೀತಿಯಾದಂತಹ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಕೂಡ ಭಾಗಿಯಾಗಬಾರ್ದು ಮತ್ತು ಮತ್ತೊಂದು ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಪ್ರಕರಣ ನಿಮ್ಮ ಮೇಲೆ ದಾಖಲಾಗಬಾರ್ದು ಅಂತೇಳಿ ಸಾಕಷ್ಟು ಷರತ್ತುಗಳನ್ನ ನೀಡಿ ಜಾಮೀನನ್ನ ಮಂಜೂರನ್ನ ಮಾಡಲಾಗಿತ್ತು. ಆ ಬಳಿಕವಾಗಿ ಹಾವೇರಿ ಸಬ್ ಜೈಲಿನಿಂದ ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ 7 ಜನ ಆರೋಪಿಗಳು ಕೂಡ ಒಂದು ವಿಜೃಂಭಣೆಯಿಂದ ಭರ್ಜರಿ ಆಗಿರ್ತಕ್ಕಂಥ ಒಂದು ರೋಡ್ ಶೋ ಅನ್ನ ಮಾಡುವ ಮೂಲಕವಾಗಿ ವಿವಾದಕ್ಕೆ ಗುರಿಯಾಗಿದ್ರು. ಅದರಲ್ಲೂ ಕೂಡ ಹಾವೇರಿಯಿಂದ ಕೂಡ ಏನು ಅಕ್ಕಿ ಹಾಲೂರಿಗೆ ತೆರಳತಕ್ಕಂಥ ಮಾರ್ಗ ಮಧ್ಯದಲ್ಲಿ ಕೂಡ ಓಪನ್ ಆಗಿ ಕಾರ್ಗಳ ಮೇಲೆ ಕೂಡ ಅವರು ಆಟೋಟಪವನ್ನ ಮಾಡುವ ಮೂಲಕವಾಗಿ ರೋಡ್ ಶೋ ಅನ್ನ ಮಾಡಿದ್ರು. ಈ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಸಾಕಷ್ಟು ವೈರಲ್ ಆಗಿತ್ತು ಮತ್ತು ಇದು ಸಾರ್ವಜನಿಕರ ಕೆಂಗಣ್ಣಿಗೆ ಕೂಡ ಸಾಕಷ್ಟು ಗುರಿಯಾಗಿತ್ತು. ಇದಾದ ಬಳಿಕವಾಗಿ ಪೊಲೀಸರು ಕೂಡ ಎಚ್ಚೆತ್ತುಕೊಂಡು ಇವತ್ತು ಅವರಿಗೆ ಏನು 7 ಜನ ಆರೋಪಿಗಳಿಗೆ ನ್ಯಾಯಾಲಯದ ವಿಚಾರಣೆಗೆ ಬರ್ಲಿಕ್ಕೆ ಕೂಡ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿತ್ತು. ಅದರ ಪ್ರಕಾರವಾಗಿ ಹಾವೇರಿ ನ್ಯಾಯಾಲಯಕ್ಕೆ ಕೂಡ 7 ಜನ ಆರೋಪಿಗಳು ಕೂಡ ನ್ಯಾಯಾಲಯಕ್ಕೆ ಬಂದಿದ್ರು. ಯಾವಾಗ ಆರೋಪಿಗಳು ನ್ಯಾಯಾಲಯವನ್ನ ಪ್ರವೇಶ ಮಾಡ್ತಾರೆ ಮತ್ತು ಅದಾದ ಬಳಿಕ ವಿಚಾರಣೆಯನ್ನು ಮುಗಿಸಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ನವಿತಾ ಜೈನ್ ಇಲ್ಲಿ ಗಮನಿಸಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ನ್ಯಾಯಾಲಯದ ಹೊರಗಡೆ ಅಂದ್ರೆ ಏನು ಕೋರ್ಟ್ ಆವರಣವನ್ನ ಬಿಟ್ಟು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಆ ಆರೋಪಿಗಳನ್ನ ಕೂಡ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಅದರಲ್ಲಿ 7 ಜನರಲ್ಲಿ 5 ಜನರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದ್ ಕಡೆ 7 ಜನ ಜಾಮೀನು ಮಂಜೂರಾಗಿರ್ತಕ್ಕ
ಇನ್ನು ಇಬ್ಬರು ಯಾರು, ಅವರನ್ನ ಯಾಕೆ ವಶಕ್ಕೆ ಪಡ್ಕೊಂಡಿಲ್ಲ ಆ ಸಂದರ್ಭದಲ್ಲಿ?
ಪ್ರಮುಖವಾಗಿ ಒಂದು ಹಂತದಲ್ಲಿ ಕೂಡ ಪೊಲೀಸರ ಕಣ್ತಪ್ಪಿಸಿ ಇವರು ಎಸ್ಕೇಪ್ ಆಗಿದ್ದಾರೆ ಎಂಬುದ ಮಾಹಿತಿ ಕೂಡ ಸದ್ಯಕ್ಕೆ ಇರ್ತಕ್ಕಂಥದ್ದು. ಯಾವಾಗ ಈ ಒಂದು ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ಮತ್ತು ಏನು ಮಾಧ್ಯಮಗಳಲ್ಲಿ ಕೂಡ ಸುದ್ದಿ ಬಿತ್ತಾರಾದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅವರಿಗೆ ಸಂಕಷ್ಟ ಎದುರಾಗ್ತದೆ ಎಂಬ ಮುನ್ಸೂಚನೆ ಇಟ್ಕೊಂಡು 2 ಜನ ಆರೋಪಿಗಳು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಎಂಬ ಮಾಹಿತಿ ಇದೆ. ಸದ್ಯಕ್ಕೆ 7 ಜನ ಆರೋಪಿಗಳನ್ನು ಕೂಡ ಪೊಲೀಸರು ನ್ಯಾಯಾಲಯದಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಕೂಡ ಏನು ಹಾವೇರಿ ನಗರದಲ್ಲಿರ್ತಕ್ಕಂಥ PB road ಅಂತ ಏನ್ ಹೇಳ್ತೇವಲ್ಲ, ಆ ಒಂದು ರಸ್ತೆಯಲ್ಲಿ ಕೂಡ ಇವರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಇವಾಗ ಸದ್ಯಕ್ಕೆ ಇವರ ಮೇಲೆ ಯಾವ ಪ್ರಕರಣವನ್ನ ದಾಖಲು ಮಾಡ್ತಾರೆ ಎಂಬುದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಒಂದು ವೇಳೆ ಇವರ ಮೇಲೆ ಹೊಸದಾಗಿ ಒಂದು ಕ್ರಿಮಿನಲ್ ಪ್ರಕರಣ ದಾಖಲಾದಂತ ಸಂದರ್ಭದಲ್ಲಿ ಇವರಿಗೆ ಕೊಟ್ಟಿರ್ತಕ್ಕಂಥ ನ್ಯಾಯಾಲಯದ ಜಾಮೀನು ಕೂಡ ರದ್ದಾಗುವಂತ ಎಲ್ಲಾ ಸಾಧ್ಯತೆಗಳಿರ್ತದೆ ಮತ್ತು ಇವರ ಮೇಲೆ ರೌಡಿ ಶೀಟರ್ ಪ್ರಕರಣವನ್ನ ತೆರೆಯುವಂತ ಪೊಲೀಸರ ಕೂಡ ಸಾಧ್ಯತೆಗಳಿರ್ತದೆ. ಇವೆಲ್ಲ ಅಂಶಗಳ ಬೆನ್ನಲ್ಲೇ ಕೂಡ ಇವರು ಯಾವ ಖುಷಿಯಲ್ಲಿ ಕೂಡ ಜಾಮೀನು ಸಿಕ್ಕಿದೆ ಅಂತೇಳಿ ವಿಜೃಂಭಿಸಿದ್ರು. ಆ ಖುಷಿಗೆ ತಣ್ಣೀರ್ ಎರಚುವಂತ ಕೆಲಸವನ್ನ ಪೊಲೀಸರು ಮಾಡುವಂತ ಎಲ್ಲಾ ಸಾಧ್ಯತೆಗಳಿರ್ತಕ್ಕಂಥದ್ದು. ಈಗಾಗಲೇ ಈ 5 ಜನ ಆರೋಪಿಗಳನ್ನ ಅಜ್ಞಾತ ಸ್ಥಳದಲ್ಲಿ ಇಟ್ಟುಕೊಂಡು ವಿಚಾರಣೆಯನ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಪೊಲೀಸರ ಒಂದ್ ರೀತಿ ಕಾನೂನಾತ್ಮಕವಾಗಿರ್ತಕ್ಕಂಥ ಕೆಲಸಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಆರೋಪಿಗಳ ಮೇಲೆ ಯಾವ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದೇವೆ ಮತ್ತು ಯಾವ ವಿಚಾರಕ್ಕೆ ಆರೋಪಿಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದೆ ಎಂಬನ್ನ ಬಹಿರಂಗವಾಗಿ ಪತ್ರಿಕಾ ಹೇಳಿಕೆ ಮಾಡುವ ಮೂಲಕವಾಗಿ ಪೊಲೀಸರು ಈ ಒಂದು ವಿಚಾರವನ್ನ ಬಹಿರಂಗಗೊಳಿಸಲಿಕ್ಕಿದ್ದಾರೆ. ಈಗಾಗಲೇ 5 ಜನ ಆರೋಪಿ, ಸುಮಾರು 7 ಜನ ಆರೋಪಿಗಳಿಗೆ ಕೂಡ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಎಲ್ಲಾ ಸಾಧ್ಯತೆಗಳು ಇರ್ತಕ್ಕಂಥದ್ದು. ನವಿತಾ.
Thank you Nagaraj ಡೀಟೇಲ್ಸ್ಗೆ. ಹಾವೇರಿಯಲ್ಲಿ ರೇಪ್ ಆರೋಪಿಗಳ ರೋಡ್ ಶೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯೇ ಹದಗೆಟ್ಟು ಹೋಗಿದೆ ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಲಬುರಗಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ ಅನ್ನುವ ಆರೋಪವನ್ನು ಕೂಡ ಅವರು ಮಾಡಿದ್ದಾರೆ. ಈಗಾಗಲೇ ಕಾನೂನು ಸುವ್ಯವಸ್ಥೆಯೇ ಇಲ್ಲ, ಎಲ್ಲವೂ ಹಾಳಾಗಿ ಹೋಗಿದೆ. ದೇಶದಲ್ಲಿ ಕಾನೂನು ಕಲಬುರಗಿಯಲ್ಲಿ ಇಲ್ವೇ ಇಲ್ಲ, ಕಾಂಗ್ರೆಸ್ ಸರ್ಕಾರ ನಡೆದಿದ್ದೇ ದಾರಿ ಅನ್ನುವ ರೀತಿಯಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಇಲ್ಲಿ ಆರೋಪ ಪಟ್ಟಿಯನ್ನು ಹೊತ್ತಂತವರು ಈ ರೀತಿಯಾಗಿ gangrape ಪ್ರಕರಣದ ಆರೋಪಿಗಳು ರೋಡ್ ಶೋನ ಮಾಡ್ಕೊಂಡು ಹೋಗ್ತಾರೆ, ಅದರಲ್ಲೂ ಕೂಡ ಸಂಭ್ರಮಾಚರಣೆಯನ್ನ ಮಾಡ್ಕೊಂಡು ಹೋಗ್ತಾರೆ, ಯಾವುದೇ ರೀತಿಯ ಭಯ ಇಲ್ಲದೆ ಇಂತಹ ಕೃತ್ಯ ಮಾಡ್ತಾರೆ, ಹಾಗಾಗಿ ಅವರಿಗೆ ಯಾವುದೇ ಭಯ ಇಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಪೊಲೀಸಿನವರು ಪಾಪ ಎದುರ್ತಾರೆ. ಇವತ್ತು ರೇಪ್ ಮಾಡಿ ಮರ್ಡರ್ ಮಾಡಿದವರು ಬೇಲ್ ಸಿಕ್ಕಿದಾಗ ರೋಡ್ ಶೋ ಮಾಡ್ತಾರೆ ಅಂತಂದ್ರೆ ಕಾನೂನು ಬದುಕಿದೆ ಅಂತ ಹೇಳ್ಬೇಕಾ? ಈ ಕಾಂಗ್ರೆಸ್ಸು ಉಸಿರಾಡ್ತಿದೆ, ಬದುಕಿದೆ, ಪಾಪ ಇನ್ನೂ ಬದುಕಿದೆ ಅಂತ ಹೇಳ್ಬೇಕಾ ನಾವು? ಕಾನೂನು ಬದಿಗಿಟ್ಟಿದ್ದಾರೆ. ಈ ಸರ್ಕಾರ ವ್ಯವಸ್ಥೆಯಲ್ಲಿ ಸಂಪೂರ್ಣ ಕೆಟ್ಟಿದೆ. ಇನ್ನು ಉಳಿದಿದ್ದನ್ನ ನಮ್ಮ ಜನ ತೀರ್ಮಾನ ಮಾಡಬೇಕಾಗಿದೆ, ಮಾಡ್ತಾರೆ. ಕಾನೂನು ಇದನ್ನ ಕಟ್ಟಿ ಹಾಕಬೇಕು, ಇದನ್ನು ಹೊರಗಡೆ ಕೂಡ ಬಿಡಬಾರ್ದಾಗಿತ್ತವರು. ಅಂದಮೇಲೆ ಇನ್ನು ಮುಂದೆ ರೇಪು ಮರ್ಡರು ಮಾಡಿ ಹೋದವರು ಇಷ್ಟ ಮೇಲೆ ಬೇಲ್ ತಗೊಂಡ್ಮೇಲೆ ಇಷ್ಟೊಂದು ಫ್ರೀ ಆಗಿರ್ಬೋದು ಅಂದ್ರೆ ಇನ್ಮೇಲೆ ನಾಯಕತ್ವ ಅವರಿಗೆ ಕೊಡಬೇಕಾಗ್ಬೋದು ಕಾಂಗ್ರೆಸ್ನವರು. ಇನ್ನು ನಾಯಕರಾಗಿ ಹೊರಗಡೆ ಬರ್ತಾರೆ ಅವರು. ಇದುವರೆಗೂ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ. ರೇಪ್ ಮಾಡಿದವರು ಲೀಡರ್ ಆಗ್ತಾರೆ, ಮರ್ಡರ್ ಮಾಡಿದವರು ಲೀಡರ್ ಆಗ್ತಾರೆ. ಇದಕ್ಕೆ ಹೊಣೆ ಕಾಂಗ್ರೆಸ್ ಆಗತ್ತೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ.